Pavagada ಪುರಸಭೆಯ ಕನುಮನಕೆರೆಯ ಹಿಂಭಾಗ ಅಂದರೆ ಮಸೀದಿ ಹಿಂಭಾಗ ವೃದ್ಧನೊಬ್ಬ ಚರಂಡಿಯನ್ನು ಸ್ವಚ್ಛತೆ ಮಾಡುತ್ತಿರುವ ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಫುಲ್ ವೈರಲ್ ಆಗಿದೆ. ಈ ಒಂದು ವೃದ್ಧ ಚರಂಡಿಗೆ ಇಳಿದು ಬರಿ ಕೈಯಿಂದ ಚರಂಡಿಯ ಹೂಳನ್ನು ತೆಗೆಯುತ್ತಿರುವ ದೃಶ್ಯವನ್ನು ನಾವು ಕಾಣಬಹುದಾಗಿದೆ. ಸುಮಾರು ವರ್ಷಗಳಿಂದ ಈ ಒಂದು ಚರಂಡಿ ಕಟ್ಟಿಕೊಂಡಿದ್ದು, ಹೂಳು ತುಂಬಿದ್ದು ಚರಂಡಿ ದುರ್ನಾತ ಬೀರುತ್ತಿದೆ ಎನ್ನಲಾಗಿದೆ. ಆದರೆ ಪುರಸಭೆಯವರು ಮಾತ್ರ ಮೇಲೆ ಮೇಲೆ ಈ ಒಂದು ಚರಂಡಿಯನ್ನು ಸ್ವಚ್ಛ ಮಾಡುತ್ತಿದ್ದಾರೆ. ಅದರಿಂದ ಬೇಸತ್ತು ನಾನೇ ಈ ಒಂದು ಚರಂಡಿಯನ್ನು ಸ್ವಚ್ಛಗೊಳಿಸಿದ್ದೇನೆ ಎಂದು ವೃದ್ಧ ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನು ತಿಳಿಸಿದ್ದಾನೆ. ತಾವೀಗ ಈ ಒಂದು ದೃಶ್ಯದಲ್ಲಿ ಕಾಣಬಹುದಾಗಿದೆ, ವೃದ್ಧ ಬರಿ ಕೈಯಲ್ಲಿ ಒಂದು ಚರಂಡಿಯಲ್ಲಿ ಹೂಳನ್ನು ತೆಗೆದುಹಾಕುತ್ತಿರುವುದು. ಒಂದು ವೇಳೆ ಈ ಒಂದು ಚರಂಡಿಯ ಗಬ್ಬು ವಾಸನೆಯಿಂದ ವೃದ್ಧನ ಪ್ರಾಣಕ್ಕೆ ಸಂಕಟ ತುತ್ತಾಗಿದ್ದರೆ ಜವಾಬ್ದಾರಿ ಯಾರು ಎಂಬ ಪ್ರಶ್ನೆ ಈಗ ಚರ್ಚೆಯಾಗುತ್ತಿದೆ. ಪಾವಗಡ ಪಟ್ಟಣದ ಇಪ್ಪತ್ತೆರಡನೇ ವಾರ್ಡಿನ ಕನುಮನಕೆರೆಯ ಮಸೀದಿ ಹಿಂಭಾಗದಲ್ಲಿರುವ ಚರಂಡಿಯನ್ನ ಈ ಒಬ್ಬ ವೃದ್ಧ ಸ್ವಚ್ಛತೆಯನ್ನ ಮಾಡುತ್ತಿದ್ದಾನೆ. ಈ ಒಂದು ಚರಂಡಿಯಲ್ಲಿ ಹೂಳು ತುಂಬಿರುವ ಕಸ, ಕಡ್ಡಿ, ಬಟ್ಟೆ, ಪ್ಲಾಸ್ಟಿಕ್ ಬಾಟಲ್ಗಳು ಮತ್ತಿತರ ತ್ಯಾಜ್ಯವನ್ನ ಈ ಒಬ್ಬ ವೃದ್ಧ ಬರೀ ಕೈಯಲ್ಲಿ ಸ್ವಚ್ಛತೆ ಮಾಡುತ್ತಿದ್ದಾನೆ. ಪಟ್ಟಣದಲ್ಲಿ ಎಲ್ಲ ಕಡೆ ಇಂತಹ ಚರಂಡಿಗಳನ್ನ ಆಯಾ ಮನೆಗಳವರೇ ಇಳಿದು ಸ್ವಚ್ಛತೆ ಮಾಡಿಕೊಂಡರೆ ಪುರಸಭೆಯವರಿಗೆ ಏನು ಕೆಲಸ ಎಂಬುದಾಗಿ ಪಾವಗಡ ಪಟ್ಟಣದ ಜನತೆ ಈಗ ಪುರಸಭೆಯವರನ್ನ ಪ್ರಶ್ನೆ ಮಾಡುತ್ತಿದ್ದಾರೆ. ಇಂತಹ ಗಬ್ಬು ವಾಸನೆ ಬೀರುತ್ತಿರುವ ಈ ಒಂದು ಚರಂಡಿಯನ್ನ ಆ ವೃದ್ಧ ಮೂಗಿಗೆ ಬಟ್ಟೆಯನ್ನು ಕಟ್ಟಿಕೊಳ್ಳದೆ, ಕೈಗೆ ಯಾವುದೇ ರೀತಿಯಾದ ಗ್ಲೌಸ್ಗಳನ್ನು ಹಾಕಿಕೊಳ್ಳದೆ ಸ್ವಚ್ಛತೆ ಮಾಡುತ್ತಿದ್ದಾನೆಂದರೆ ಶಹಬಾಸ್ ಹೇಳಲೇಬೇಕು ಆ ಒಬ್ಬ ವೃದ್ಧನಿಗೆ. ಬನ್ನಿ, ಈ ಒಂದು ಸ್ವಚ್ಛತೆಯನ್ನು ಮಾಡಿದ ವೃದ್ಧ ಏನು ಹೇಳ್ತಾರೆ ಅನ್ನೋದನ್ನ ನಾವು ಈಗ ಕೇಳೋಣ.
ಮಾಡಿ ತೆಗೀರಲ್ಲ, ಹಂಗೆ ಚಂಡೆಲ್ಲ ಮುಚ್ಕೊಂಡಿದೆ, ಎಲ್ಲ ಕ್ಲೀನ್ ಆಗಿದೆ.
ಯಾವ ಏರಿಯಾ ಇದು?
ಇದು ಕಲ್ವಚರು ಏರಿಯಾನಪ್ಪ, ಇಪ್ಪತ್ತೆರಡನೇ ವಾರ್ಡ್, ಮಸೀದಿ ಹಿಂದ್ಗಡೆ, ಮಸೀದಿ ಹಿಂದ್ಗಡೆ.
ಎಷ್ಟನೇ ವಾರ್ಡು? ಇಪ್ಪತ್ತೆರಡು. ಹಾಂ. ಎಷ್ಟು ವರ್ಷ ಆಗಿತ್ತು ಅದೆಲ್ಲ ತೆಗಿಯಂಗೆ?
ಹಾ, ಮ್ಯಾಲೆ ಮೇಲೆ ತೆಗಿದಾರೆ, ಅದೇ ಹೋಗ್ತಾರೆ ಮುನ್ಸಿಪಾಲ್ಟಿನವ್ರು.
ಹ್ಞೂ.
ಹ್ಮ್ ಹ್ಞೂ ಸ್ವಾಮಿ, ಇನ್ನೇನು ಮಾಡಿ, ನೀರೆಲ್ಲ ಬ ಮಳೆ ಬಂದು ಎಲ್ಲ ಮೇಲೆ ಬರ್ತಾ ಇದೆ ಒಳಗಡೆ, ಎಲ್ಲ ಇಲ್ಲಿ ರೋಡ್ನಾಗ ಹೋಗ್ತಾ ಇದೆ.
ಅದಕ್ಕೆ ಇವತ್ತು ನೀವೇ ಹೇಳಿದ್ರಾ? ಹ್ಞೂ.
ಹಾ ನೋಡು,
ನಿಮ್ಮ ಹೆಸರು?
ಭಾಷಾ ಸಾಬು.
ಇನ್ನು ಈ ಒಂದು ದೃಶ್ಯವನ್ನ ಕಂಡ ಪುರಸಭಾ ಅಧಿಕಾರಿಗಳು ಎಲ್ಲೆಲ್ಲಿ ಇಂತಹ ಚರಂಡಿಗಳನ್ನ ಕಟ್ಟಿಕೊಂಡಿರದೆ ಅಂತ ಕಟ್ಟಿಕೊಂಡಿರುವ ಚರಂಡಿಯನ್ನು ಸ್ವಚ್ಛತೆ ಮಾಡುವ ಕಾರ್ಯಕ್ಕೆ ಮುಂದಾಗಬೇಕೆಂದು ಪಾವಗಡ ಪಟ್ಟಣದ ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, ಪಾವಗಡ ಪವರ್.